ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತ ಯಾವ ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಉಗಾಳ ಗ್ರಾಮದ ಆದಿಶಕ್ತಿ ಲಕ್ಕಮದೇವಿ ಪಾದ ಪದ್ಮದಲ್ಲಿ ಕೂಡ ಕೋಟಿ ಕೋಟಿ ದಂಡವತ್ತ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಯಾರಿಪ್ಪ? ಹೌದಾ? ಸಲ್ಲಿಸುತ್ತ ಮರಗಮ್ಮ. ಹಾ.
ಆ ಮರಗಮದೇವಿ ಪಾದ ಪದ್ಮಗಳಲ್ಲಿ ಕೂಡ ಕೋಟಿ ಕೋಟಿ ದಂಡವತ್ತ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದೇ ರೀತಿಯಾಗಿ ಕಾಮಣ್ಣ, ಇವತ್ತಿನ ದಿವಸ ಮರಗಮ್ಮದೇವಿ ಜಾತ್ರೆಯನ್ನ ಭರ್ಜರಿಯಾಗಿ ಹಮ್ಮಿಕೊಂಡು
ಸಲ್ಲಿಸುತ್ತ. ಏನಂತ್ರಿಪ್ಪ? ಹಮ್ಮಿಕೊಂಡು
ಅನ್ನದಾಸೋಹ ಮತ್ತು ಜ್ಞಾನದಾಸೋಹ ಕೂಡಿ ನಡೆಯುತ್ತೆ ತಿಳ್ಕೊಂಡು ಈಗಾಗಲೇ ಅನ್ನದಾಸೋಹ ಮುಗಿದ, ಇನ್ನು ಜ್ಞಾನದಾಸೋಹದ ಸಲುವಾಗಿ ಎರಡು ಕಲಾಗಣೆ ಸಂಘವನ್ನು ಬರಮಾಡಿಕೊಂಡಾರ.
ನಡೆಲೆತ್ತು ತಿಳಿದುಕೊಂಡು ನಡೆಸುವ ಸಲುವಾಗಿ ಯಾವ್ಯಾವ ಕುಡ್ಸ್ಯಾರಿಪ್ಪ?
ಇವು ಯಾವ್ಯಾವ ಕಲಾಗಣೆ ಸಂಘಪ್ಪ ಅಂತ ಕೇಳಿದ್ರ, ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಹೊಸಟ್ಟಿ ಗ್ರಾಮದ ಇದು ಪರಮದೇವರ ಕಲಾಗಣೆ ಸಂಘ.
ಯಾವ್ರಿಪ್ಪ? ಸಂಘ.
ಇದು ಸಣ್ಣ ಕಲಾಗಣೆ ಸಂಘ.
ಇದು ನಮ್ಮ ಸಂಘ.
ಇದ್ರ ಜೊತೆಯಾಗಿ ದೊಡ್ಡ ಕಲಾಗಣೆ ಸಂಘ ಯಾವ್ದಪ್ಪ ಅಂತ ಕೇಳಿದ್ರ,
ಯಾರಿಪ್ಪ ಇವರು ಹಿರಿಯರು?
ಇದು ಕೈನಾಪುರ ಐತೇನಿ, ಅಥಣಿ ತಾಲೂಕು ಐತೇನ, ಕಾಗವಾಡ ತಾಲೂಕು ಐತೇನಿ?
ಅದು ಕಾಗವಾಡ ಸೇರ್ಪಡಿ.
ಹೆಂಗದ ಗೊತ್ತೇನ ಕಮ್ಮಣ್ಣ?
ಹೆಂಗ್ರಿಪ್ಪ?
ಕಾಗವಾಡ ಸೇರ್ಪಡೆ ಇದ್ರು ಕೂಡ ಮೂಲತಃ ಅಥಣಿದಿ ಅದದು.
ಹಾ. ಏ, ಹತ್ತನೇದಲ್ಲ ಮೊದಲ.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕು, ಮೂಲತಃ ಮೇಲಾಗಿ ಕಾಗವಾಡ ತಾಲೂಕಿನ ಐನಾಪುರ ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದು ಹೌದು.
ಇದು ದೊಡ್ಡ ಕಲಾಗಾಯನ ಸಂಘ.
ಹೌದು.
ಎರಡೂ ಕಲಾವಿದರನ್ನ ಬಹಳ ಆತ್ಮೀಯತೆಯಿಂದ ಬರಮಾಡಿಕೊಂಡಿರಿ ಆತ್ಮೀಯ ಬಂಧುಗಳೇ.
ಬಂಧುಗಳೇ.
ಎರಡೂ ಕಲಾಗಾಯನ ಸಂಘದಲ್ಲಿ ಬಾರಿಸಾಡುವುದರಲ್ಲಿ, ಹಾಡುವುದರಲ್ಲಿ, ಮಾತಾಡುವುದರಲ್ಲಿ, ರಾಗ ರಚನೆಯಲ್ಲಿ, ತಾಳದಲ್ಲಿ ಆದರೂ ಕೂಡ ತಪ್ಪು ದೋಷಗಳ ಕಂಡು ಬರ್ತಾವ.
ಹಾ ಹಾ. ಕಂಡು ಬಂದಿದ್ದಾದರೆ.
ಏನಂದಿನಿ?
ಕಂಡು ಬಂದಿದ್ದಾದರೆ.
ಹಿಂಗಂದಿ?
ಹಾ.
ಜರ ತಪ್ಪು ದೋಷಗಳ ಕಂಡು ಬಂದಪ್ಪ ಅಂತಂದ್ರ
ಏನ್ ಮಾಡ್ಬೇಕಂತೀರಿಪ್ಪ ದೈವದವ್ರಿಗೆ ನೀವು?
ಯಾವ ರೀತಿ ಬದಿ ಒತ್ತಬೇಕಪ್ಪ ಅಂತ ಕೇಳಿದ್ರ, ಮನಿಯೊಳಗ ಮಗು ತಪ್ಪು ಮಾಡಿದಾಗ ತಪ್ಪಂತಕ್ಕಂಥದ್ದು ಬದಿಗೊತ್ತಿ ಒಪ್ಪಂತಕ್ಕಂಥದ್ದು ಯಾವ ರೀತಿ ಸ್ವೀಕಾರ ಮಾಡ್ತೀವಿ ನೋಡು.
ಯಾವ ರೀತಿ ಒತ್ತಬೇಕ್ರಿ? ಹೌದು ಹೌದೇ.
ಅದೇ ರೀತಿಯಾಗಿ ಎರಡು ಕಲಾಗಾಯನ ಸಂಘ ನಿಮ್ಮ ಮನಿ ಮಕ್ಕಳ ಹತ್ರ ತಿಳ್ಕೊಂಡು ತಪ್ಪಂತಕ್ಕಂಥದ್ದು ಬದಿಗೊತ್ತಿ ಒಪ್ಪಂತಕ್ಕಂಥದ್ದು ಹೊತ್ತೊಂಡು ತನ ಸ್ವೀಕಾರ ಮಾಡ್ತಿರ್ತೀವಿ ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಂಡು.
ಹಾ. ಹೌದು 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 ಹೌದು.
ಅದಕ್ಕೆ ಕಮ್ಮನ್ನ ಕೂಡಿರ್ತಕ್ಕಂಥ ದೈವಕ್ಕೆ ಬಹಳ ಜಗೋ ಮಾತಿಲ್ಲ.
ವಜ್ಜಾಗುವಂತ ಮಾತಿಲ್ಲ.
ಹೇಳ್ತಾರೆ ಜ್ಞಾನಿಗಳು ಒಂದು ಕಡೆ.
ಏನ್ ಹೇಳ್ಯಾರಿಪ್ಪ ಜ್ಞಾನಿಗಳ ಮಾತ?
ಯಾತರದ ಹೂವೇನು ನಾತವಿದ್ದಡೆ ಸಾಕು, ಜಾತಿಯಲ್ಲಿ ಜಾತಿ ಏನೇ ಬೇಡ, ದೇವ ನಲಿದಾತನೇ ಜಾತ ಸರ್ವಜ್ಞ.
ಹೌದು ಹೌದು.
ಇದೇ ಮಾತು ಯಾಕೆ ಹೇಳ್ಬೇಕಪ್ಪ ಅಂತ ಕೇಳಿದ್ರ,
ಇದೇ ಮಾತು ಯಾಕೆ ಹೇಳ್ಬೇಕತ್ತೀರಿಪ್ಪ ನೀವು?
ಈ ಭೂಮಿ ತಲೆ ಮ್ಯಾಗ ಬೆಳೆದಿರ್ತಕ್ಕಂಥ ಪುಷ್ಪ ಹೋಗಿ ಆ ತಾಯಿ ಪಾದಕ್ಕೆ ಯಾವ ರೀತಿಯಾಗಿ ಅರ್ಪಣೆ ಆಗ್ತದ ನೋಡು.
ಅರ್ಪಣೆ ಆಗ್ತವ.
ಅದೇ ರೀತಿಯಾಗಿ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಜಲಜ 21 ಲಕ್ಷ,
84 ಲಕ್ಷ.
83,99,999 ಜೀವರಾಶಿಯನ್ನು ತಿರುಗಿ ಬಂದಿರತಕ್ಕಂಥ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ನಾವು ನೀವು ಬಂದೀವಪ್ಪ ಅಂತ ಕೇಳಿದ್ರ, ಆ ಪುಷ್ಪ ಯಾವ ರೀತಿಯಾಗಿ ತಾಯಿಗೆ ಅರ್ಪಣೆ ಆಗ್ತದ ನೋಡಿ, ನಾವು ನೀವು ಕೂಡ ಭಗವಂತನಿಗೆ ಒಂದಿಲ್ಲ ಒಂದಿನ ಅರ್ಪಣೆ ಆಗ್ಬೇಕಂತ ತಿಳ್ಕೊಂಡು ಕೂಡಿರ್ತಕ್ಕಂಥ ದೈವಕ್ಕೆ ಬಹಳ ಜಗ ಮಾತಿಲ್ಲ.
ಹೌದೌದು. ತಿಳಿದುಕೊಂಡು
ಐದೇ ನುಡಿ ಸತ್ಯಸುಂದರವಾಗಿರ್ತಕ್ಕಂಥ ಚಾಲನ ಹಾಡಿ ಹಿರಿ ಕಲಾವಿದರಿಗೆ ಚಾನ್ಸ್ ಹೋಗ್ತದೆ.
ಹೌದೌದು.
ಹಿರಿ ಕಲಾವಿದರು ಯಾವ ರೀತಿಯಾಗಿ ಮಾರ್ಗ ಹಾಕಿ ಕೊಡ್ತಾರ, ಮಾರ್ಗ ಕೂಡಿ ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಐದು ನುಡಿ ಚಾಲ್.
ಹೇಳ್ತಾ. ಚಾಲ.